C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ವಿವಿಧ ಬೇಡಿಕೆಗೆ ಆಗ್ರಹಿಸಿ ಅನುದಾನ ರಹಿತ ಖಾಸಗಿ ಶಾಲೆಗಳಿಂದ ಬೃಹತ್ ಪ್ರತಿಭಟನೆ, ಸರ್ಕಾರ ವಿಧಿಸಿದ ಷರತ್ತುಗಳ ವಿರುದ್ಧ ಜಲಾದೆ ಆಕ್ರೋಶ. ಜಿಲ್ಲಾ ಪೊಲೀಸರ ಭರ್ಜರಿ ಕಾರ್ಯಾಚರಣೆ, ಹದಿನೇಳು ಜನ ಆರೋಪಿಗಳ ಬಂಧಿಸಿ ಮೂವತ್ತೆಂಟು ಲಕ್ಷ ಮೌಲ್ಯದ ಕಳ್ಳತನ ವಸ್ತುಗಳ ಜಪ್ತಿ. ಪ್ರದೀಪ್ ಗುಂಟಿ. ವಾಹನಗಳಿಗೆ ಅಳವಡಿಸಲು ಸರ್ಕಾರ ಹೊರಡಿಸಿದ ಆದೇಶ ಹಿಂದಕ್ಕೆ ಪಡೆಯಲು ಒತ್ತಾಯಿಸಿ ಚಾಲಕರ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ. ಸಮಾಜವನ್ನು ಸರಿದಾರಿಗೆ ತರುವ ಜವಾಬ್ದಾರಿ ವಕೀಲರ ಮೇಲಿದೆ-ಬಸವರಾಜ ಜಾಬಶೆಟ್ಟಿ. ಶಾಲೆಗಳ ನವೀಕರಣಕ್ಕೆ ಸರ್ಕಾರ ವಿಧಿಸಿರುವ ಷರತ್ತುಗಳು ಸರಳೀಕರಣಗೊಳಿಸಿ ಹತ್ತು ವರ್ಷಕ್ಕೆ ಒಂದು ಸಾರಿ ನವೀಕರಣ ಮಾಡುವುದು, ಕೆಕೆಆರ್ಡಿಬಿ ನೀಡಿರುವ ಐದು ಸಾವಿರ ಕೋಟಿ ಅನುದಾನದಲ್ಲಿ ಶೇಕಡಾ ಇಪ್ಪತ್ತೈದು ಶಿಕ್ಷಣಕ್ಕೆ ಮೀಸಲಿರಿಸಬೇಕು ಎನ್ನುವುದು ಸೇರಿದಂತೆ ಇತರೆ ಪ್ರಮುಖ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿಯಿಂದ ಗುರುವಾರ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಮಳೆಯನ್ನು ಲೆಕ್ಕಿಸದೆ ಸಾವಿರಾರು ಮಕ್ಕಳು, ಶಿಕ್ಷಕರು ಇಲ್ಲಿಯ ಸಾಯಿ ಸ್ಕೂಲ್ ಆವರಣದಲ್ಲಿ ಸೇರಿಕೊಂಡು ಹೊರಟ ಬೃಹತ್ ಪ್ರತಿಭಟನಾ ರ್ಯಾಲಿ ಏರ್ ಮಾರ್ಷಲ್ ಕರಿಯಪ್ಪ ವೃತ್ತ, ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಸಮಾವೇಶಗೊಂಡಿತು. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಹಾಗೂ ಶಿಕ್ಷಣ ಸಚಿವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸಿದರು. ಜಿಟಿ ಜಿಟಿ ಮಳೆಯಲ್ಲಿ ಛತ್ರಿ ಹಿಡಿದುಕೊಂಡು ರಸ್ತೆಯಿಂದ ಹೊರಟ ಪ್ರತಿಭಟನಾ ರ್ಯಾಲಿ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿ ಗೌರವ ಅಧ್ಯಕ್ಷರು ಮಾತನಾಡಿ, ಸಂವಿಧಾನ ಕಲಂ ಮುನ್ನೂರ ಎಪ್ಪತ್ತೊಂದು ಜೆ ತಿದ್ದುಪಡಿ ಪ್ರಕಾರ ಏಳು ವರುಷ ಶಾಲೆ ನಡೆಸುವವರಿಗೆ ಅನುದಾನ ನೀಡುವಂತಿದೆ. ಆದರೂ ಸಹ ಅದನ್ನು ಜಾರಿಗೆ ತಂದು ಶಿಕ್ಷಣ ಸಂಸ್ಥೆಗಳಿಗೆ ಅನುಕೂಲ ಮಾಡಿಕೊಡುತ್ತಿಲ್ಲ ಎಂದು ಆರೋಪಿಸಿದರು. ಶಾಲೆಗಳ ನವೀಕರಣಕ್ಕಾಗಿ ಇಪ್ಪತ್ತು ಷರತ್ತುಗಳನ್ನು ಹಾಕಿರುತ್ತಾರೆ. ಆದರೆ ಖಾಸಗಿ ಶಾಲೆಗಳಲ್ಲಿ ಮಕ್ಕಳಿಗೆ ಕೊಡುವ ಶಿಕ್ಷಣದ ಗುಣಮಟ್ಟ ಕುರಿತು ಒಂದು ಸಾರಿಯೂ ಪರಿಶೀಲನೆ ಮಾಡದ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕೇವಲ ಆ ಕೊರತೆ ಇದೆ, ಈ ಕೊರತೆ ಇದೆ ಎಂದು ಹೇಳಿ ವಿನಾಕಾರಣ ತೊಂದರೆ ಕೊಡುವಂತಹ ಕೆಲಸ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಮಕ್ಕಳಿಗೆ ಉತ್ತಮ ಜ್ಞಾನ ನೀಡಿ ಅವರ ಭವಿಷ್ಯ ರೂಪಿಸಿ ನಿರತರಾದ ಶಿಕ್ಷಕರು ಯಾವ ಸ್ಥಿತಿಯಲ್ಲಿ ಕೆಲಸವನ್ನು ಮಾಡುತ್ತಿದ್ದಾರೆ, ಏನು ಸಮಸ್ಯೆಗಳಿವೆ ಎಂಬುದನ್ನು ಸರ್ಕಾರ ಅರ್ಥ ಮಾಡಿಕೊಳ್ಳದೆ ಅನ್ಯಾಯ ಮಾಡುತ್ತಿದೆ ಎಂದು ದೂರಿದರು. ಇದೇ ವೇಳೆ ಮಂಡಳಿಯ ಪ್ರಮುಖರು ಮಾತನಾಡಿ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದು ರಾಜ್ಯ ಮಟ್ಟದಲ್ಲಿ ಬೀದರ್ ಜಿಲ್ಲೆಯನ್ನು ಗುರುತಿಸುವಂತಹ ಕೆಲಸ ಮಾಡುವುದರೊಂದಿಗೆ ಜಿಲ್ಲೆಯ ಮಾನ ಮರ್ಯಾದೆ ಇಟ್ಟಿದ್ದು ಖಾಸಗಿ ಶಾಲೆಗಳು ಎಂಬುದು ಸರ್ಕಾರ ಮರೆಯಬಾರದು. ಆದರೆ ನಮಗೆ ಸಿಗಬೇಕಾದ ಗ್ಯಾರಂಟಿ ಅನುದಾನ ಸಿಗದೆ ಕಷ್ಟದ ಸ್ಥಿತಿಯಲ್ಲಿ ಬದುಕುತ್ತಿದ್ದೇವೆ. ಇದನ್ನು ಸರ್ಕಾರ ಅರ್ಥ ಮಾಡಿಕೊಂಡು ಬೇಡಿಕೆಗಳು ಈಡೇರಿಸದಿದ್ದರೆ ಬರುವ ದಿನದಲ್ಲಿ ಜಿಲ್ಲೆಯ ಸಚಿವರಿಗೆ, ಶಾಸಕರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷ ಜಿಲ್ಲಾಧ್ಯಕ್ಷ ರಾಜು ಮಣಿಗೇರಿ, ಬಸವಕಲ್ಯಾಣ ತಾಲೂಕಿನ ಮುಚಳಂಬದ ಪೂಜ್ಯರಾದ ಪ್ರಣವಾನಂದ ಸ್ವಾಮೀಜಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುರೇಶ್ ಚನ್ನಶೆಟ್ಟಿ ಸೇರಿದಂತೆ ತಾಲೂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿದರು.
ಅಂದ್ರೆ ನಾವು ಬೀದರ್ ಬಂದ್ ಮಾಡಿದೀವಿ, ಜೈಲ್ ಬರೋ ಮಾಡಿದೀವಿ, ಹಗಲಿರುಳು ಎನ್ನದೇ ಉಪವಾಸ ಸತ್ಯಾಗ್ರಹ ಮಾಡಿದೀವಿ. ಹೀಗೆ ವೈವಿಧ್ಯಮತ ಅಂದ್ರೆ ಇದು ತಾತ್ಪರ್ಯ, ನಾವು ಹೋರಾಟ ಮಾಡಲೇಬೇಕು. ನಾವು ಹೋರಾಟ ಮಾಡಿದ್ರೆ ಮಾತ್ರ ಕಣ್ಣು ಎಚ್ಚೆತ್ತುಕೊಳ್ಳುತ್ತೆ ಸರ್ಕಾರ. ಅಲ್ಲಿವರೆಗೆ ನಮ್ಮ ಈ ಜನಪ್ರತಿನಿಧಿಗಳು, ಎಂ ಎಲ್ ಸಿಗಳು ಇರ್ಬೋದು, ನಮ್ಮ ಎಂ ಎಲ್ ಎಗಳಿರ್ಬೋದು, ಯಾವುದೇ ಪಕ್ಷಪಾತ ನಮಗಿಲ್ಲ. ಅವ್ರು ಬಿಜೆಪಿದವ್ರು ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಆದ್ರೆ ನಮಗೆ ಬೇಡಿಕೆ ಏನು? ನಮ್ಮ ಅನುದಾನ ನಮಗೆ ಸಿಗಬೇಕು, ನಮ್ಮ ಹಕ್ಕು ನಮಗೆ ಸಿಗಬೇಕು. ತೆಗೆದುಕೊಂಡು ನಡೆಸಿಕೊಂಡು ಹೋಗ್ತಕ್ಕಂಥ ಶಾಲೆಗಳೇ ಇಲ್ಲಿ ನಾವು ಕಾಣ್ತಾ ಇದ್ದೀವಿ. ಇದು ಎಲ್ಲರೂ ಮನ್ಕಾಣ್ಬೇಕು. ಹೀಗಾಗಿ ಅನುದಾನಿತ ರಹಿತ.
ಬರಲೇಬೇಕು, ಬರಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಇದು ನಾವು ತಾಲೂಕಾದ್ಯಂತ, ಜಿಲ್ಲಾದ್ಯಂತ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳ ಪರವಾಗಿ ನಾವು ಇಂದು ಮಾತೆಯರು ಬೀದಿಗಿಳಿದು ಶಾಲೆಗೆ ಅವಕಾಶವನ್ನು ಕೊಡಬೇಕೆಂತಂದು ನಾವು ಜಿಲ್ಲಾಧಿಕಾರಿಗಳ ಮುಂದೆ, ಆ ಕಚೇರಿಯ ಮುಂದೆ ಬಂದು ನಾವು ನೆರವೇರಿದರೂ ಸಹ ಮಾತೆಯರ ಅನೇಕ ಮಾತೆಯರು ನಾವು ಅನೇಕ ಮಾತೆಯರು ಚಿಕ್ಕ ಚಿಕ್ಕ ಮಕ್ಕಳನ್ನ ಮನೆಗೆ ತಾಯಂದಿರು ಮನೆಯಲ್ಲಿ ಬಿಟ್ಟು ಮಕ್ಕಳಿಗಿಂದು ನಾವು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಯ ಮುಂದೆ ಬಂದು ನಿಂತಾಗ ಸಹ ಅಧಿಕಾರಿ ಜಿಲ್ಲಾಧಿಕಾರಿಗಳು ಅವರು ಸಹ ಒಬ್ರು ತಾಯಿ. ಆ ನಮ್ಮ ಹಲವಾರು ತಾಯಂದಿರ ಮಾತುಗಳನ್ನ ನಮ್ಮನ್ನ ಬದಿಗಿಟ್ಟು ಅವರು ಬರ್ತಾ ಇಲ್ಲ ಅವರಿಗೆ.
ಜಿಲ್ಲಾಧಿಕಾರಿ ಆಗ್ಯಾರ. ಅವರು ಶಿಕ್ಷಣ ತಗೊಂಡು ಅವರು ಶಿಕ್ಷಕರ ಕೈದಾಗೆ ಕಲ್ತು ಜಿಲ್ಲಾಧಿಕಾರಿ ಆಗ್ಯಾರ. ನಮ್ಮ ಶಿಕ್ಷಕರ ಮಾತು ಆಲಿಸ್ಬೇಕು. ನಮ್ಮ ಶಿಕ್ಷಕರಿಗೆ ಬಹಳ ತೊಂದರೆ ಕೊಡಬಾರ್ದು. ಆದಷ್ಟು ಬೇಗ ಬರ್ಬೇಕಂತ ನಾವು ವಿನಂತಿ ಮಾಡ್ಕೋತೀವಿ.
ಉಳಿಸಿ, ಉಳಿಸಿ, ಉಳಿಸಿ. ಖಾಸಗಿ ರೇ ಜನರೇ, ಏನು ಓಡಾಡ್ತೀರಿ? ಎಷ್ಟ್ ಬೇಕು ನಿಮ್ ಸೌಲಭ್ಯ? ಏನ್ ಕೊಟ್ರಿ ಸ್ವಾಮಿ? Three seventy one three seventy one ಪ್ರಕಾರ ಏಳು ವರ್ಷ ಶಾಲೆ ತೆಗೆದ್ರೆ ಅನುದಾನ ಕೊಡ್ರಿ. ಈಗ ಮೊನ್ನೆ ಏನ್ ಹೇಳಿದ್ದಾರೆ ಮುಖ್ಯಮಂತ್ರಿ ಬಜೆಟ್ ಅಲ್ಲಿ? ಕಲ್ಯಾಣ ಕರ್ನಾಟಕ ಐದು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದೀವಿ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಾವು ಶಿಕ್ಷಣಕ್ಕಾಗಿ ಕಾಯ್ದಿರಿಸಿದ್ದೀವಿ. ಎಸ್, ಓಕೆ, ಶಬಾಷ್. ಇಪ್ಪತ್ತೈದು ಪರ್ಸೆಂಟ್ ಐದು ಸಾವಿರ ಲೆಕ್ಕ ಹಾಕಿ ಒಂದು ಸಾವಿರ ಎರಡ್ನೂರ ಐವತ್ತು ಕೋಟಿ ನಮ್ಗೆ ಬರ್ತತಾನೆ ಶಿಕ್ಷಣ. ಏಳ್ನೂರ ಐವತ್ತು ಕೋಟಿ ಸರ್ಕಾರಿ ಶಾಲೆ ಉದ್ಧಾರ ಮಾಡಿ ಐದುನೂರು ಕೋಟಿ ಒಂದ್ ವೇಳೆ ನಮ್ಗೆ ಕೊಟ್ಟಿದ್ದೆ ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಐದು ಜಿಲ್ಲೆಯಲ್ಲಿ ಶಾಸ್ತ್ರ ಅನುದಾನ ಸಿಗುತ್ತೆ. ಅದನ್ನ ಬಳಸಿ ಮೂವತ್ತು ವರ್ಷ ಶಾಲೆ ನಡೆಸಲತ್ತೀವಿ. ಅನುದಾನ ಬ್ಯಾಡ್ರಿ, ನಮ್ ನಮಗ ನಡ್ಕೋತೀವಿ ಶಾಲೆ, ಅದಕ್ಕೂ ಕೂಡ ಕೊಡ್ತಾ ಇಲ್ಲ. ಪ್ರತಿ ವರ್ಷ ರಿನ್ಯೂವಲ್ ಮಾಡಬೇಕು. ಪ್ರತಿ ವರ್ಷ ನಾವು ಬಿ ಆಫೀಸ್ ಓಡಾಡ್ಬೇಕು, ಡಿ ಡಿ ಪಿ ಆಫೀಸ್ ಯಾವ ಇವತ್ತಿನ ತನಕ ಒಬ್ಬ ಬಿ ಒ, ಒಬ್ಬ ಡಿ ಡಿ ಪೈ ನಿಮ್ಮ ಶಿಕ್ಷಣ ಸಂಸ್ಥೆ ಗುಣಮಟ್ಟ ಪರೀಕ್ಷೆ ಮಾಡಕ್ಕೆಂದೂ ಬಂದಿಲ್ಲ. ನಿನ್ ಮ್ಯಾಗ ಟ್ಯಾಂಕ್ ಮ್ಯಾಗ ಎಷ್ಟು ಲೀಟರ್ ನೀರವ? ಫೈರ್ ಅಗ್ನಿಶಾಮಕ ಸರ್ಟಿಫಿಕೇಟ್ ಅದ ಇಲ್ಲ? ಅರೆ ಸ್ವಾಮಿ, ಕಟ್ಟಡ ನೋಡ್ರಪ್ಪ, ಮಕ್ಕಳು ಹೆಂಗ್ ಕಲಿಯತ್ತಾವ ನೋಡ್ರಿ, ಅದು ಏನು ನೋಡಲ್ಲ. ನೀವು ಶಿಕ್ಷಣ ಅದವ್ರ ಕೇಳ್ತೀರಿ, ಆದ್ರ ನಿಯಮಗಳು ಹದಿನೆಂಟು ಇಪ್ಪತ್ತು ನಿಯಮಗಳು ಅದು ಸಾಮಾನ್ಯ ನಿಯಮಗಳಲ್ಲ.
ಶಾಲಾ ಆಡಳಿತ ಮಂಡಳಿ ಸಂಘದಿಂದ ಇವತ್ತು ಬೀದರ್ ನಗರದಲ್ಲಿ ಹಾಕಿರ್ಕೊಂಡಂತ ಬೃಹತ್ ಪ್ರತಿಭಟನೆ ಭಾರಿ ಯಶಸ್ವಿಯಾಗಿದ್ದು ಸಂಘಟಕರಿಗೆ ಶಕ್ತಿ ತುಂಬಿದೆ. ನಾವು ಎಂಟು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಕೊಂಡು ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾದಂತ ಸಾಧನೆ ಮಾಡ್ತಕ್ಕಂಥ, ವಿಶೇಷವಾದಂತ ಪ್ರಯತ್ನ ಆಗ್ತಕ್ಕಂಥ ಖಾಸಗಿ ಶಾಲೆಗಳನ್ನು ಜೀವಂತವಾಗಿರ್ಬೇಕು, ಆ ಮೂಲಕ ಕರ್ನಾಟಕದಲ್ಲಿ ಶಿಕ್ಷಣ ಉಳಿಬೇಕೆಂಬ ಧ್ಯೇಯದೊಂದಿಗೆ ಆರ್ ಟಿ ಮರುಜಾರಿಗೆ ಮಾಡಬೇಕು ಮತ್ತು ನವೀಕರಣ ಏನು ಅನುಮತಿ ನಂತರ ಏನು ರಿಕಾಗ್ನೇಷನ್ ಇದೆ ನವೀಕರಣ ಸರಳಿಗೊಳಿಸಬೇಕು ಮತ್ತು ಕನ್ನಡ ಶಾಲೆಗಳಿಗೆ ವಿಶೇಷವಾದಂಥ ಆದ್ಯತೆಯನ್ನು ನೀಡಿ Kalyana Karnataka three seventy one J ಪ್ರಕಾರ ಸಿಗಬೇಕಾದ ಎಲ್ಲಾ ಸೌಲಭ್ಯಗಳು ಸಿಗಬೇಕಂತ ಆಗ್ರಹಿಸಿ ಇವತ್ತು ಸುಮಾರು ಆರೇಳು ಸಾವಿರ ಜನ ಶಿಕ್ಷಕ ಶಿಕ್ಷಕರು ಆಡಳಿತ ಮಂಡಳಿಯವರು ಇವತ್ತು ಮೂರು ತಾಸು ಮಳೆಯಲ್ಲಿ ಏನಪ್ಪಾ ಅಂದ್ರೆ ಪ್ರತಿಭಟನೆಯಲ್ಲಿ ನಿರತು ಮತ್ತು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು ನಮ್ಮ ಶಕ್ತಿ ಬಹಳ ಇಮ್ಮಡಿಯಾಗಿದೆ. ಮತ್ತು ಇದೊಂದು ಶಾಂಪಲ್ ಇದೆ, ಇದು ಒಂದು ಮುನ್ ಒಂದು ಸಾಂಕೇತಿಕವಾದಂತ ಧರಣಿ ಇದು. ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರದೇ ಇದ್ದರೆ ನಾವು ಏಳು ಜಿಲ್ಲೆಗಳ ನಲವತ್ತೆರಡು ತಾಲೂಕುಗಳಲ್ಲಿ ಉಗ್ರವಾದಂತಹ ಹೋರಾಟ ನಾವು ಏನಪ್ಪ ಮಾಡುವಂತ ಎಲ್ಲಾ ಸಿದ್ಧತೆ ನಾವು ಮಾಡ್ಕೊಂಡಿದೀವಿ. ಹಾಗಾಗಿ ಸರ್ಕಾರ ಶಿಕ್ಷಣದ ಈ ಸಮಸ್ಯೆಗಳನ್ನು, ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸಿ ಕರ್ನಾಟಕದಲ್ಲಿ ಶಿಕ್ಷಣ ಉಳಿಸಬೇಕು, ಶಿಕ್ಷಣ ಬೆಳೆಸಬೇಕು, ಕನ್ನಡ ಶಾಲೆಗಳನ್ನು ಉಳಿಸಬೇಕು, ಬೆಳೆಸ್ಬೇಕಂತಕ್ಕಂತ ನಮ್ಮ ಸಂಘಟನೆ ನಮ್ಮ ಸಂಘದಿಂದ ವಿನಂತಿ ಮಾಡ್ಕೊತೀವಿ.
ಬೀದರ್ ಜಿಲ್ಲೆಯ ಏಳು ಪೊಲೀಸ್ ಠಾಣೆಯ ಇಪ್ಪತ್ತೆರಡು ಪ್ರಕರಣ ಭೇದಿಸಿ ಹದಿನೇಳು ಜನ ಆರೋಪಿತರನ್ನು ಬಂಧಿಸಿ ಮೂವತ್ತೆಂಟು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಮೌಲ್ಯದ ವಸ್ತುಗಳ ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ತಿಳಿಸಿದರು. ಗುರುವಾರ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಇಪ್ಪತ್ತೆಂಟು ಲಕ್ಷಕ್ಕೂ ಅಧಿಕ ಮೌಲ್ಯದ ಮೂವತ್ತೆಂಟು ದ್ವಿಚಕ್ರ ವಾಹನ, ಒಂದು ಲಕ್ಷ ಮೌಲ್ಯದ ಗಾಂಜಾ ಜಪ್ತಿ, ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಮೌಲ್ಯದ ಗೋಲ್ಡ್ ಫ್ಲೇಕ್ ಸಿಗರೆಟ್ ಪ್ಯಾಕ್ನ ಮೂರು ಕಾರ್ಟನ್ ಜಪ್ತಿ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. ಇಪ್ಪತ್ತೈದು ಕ್ವಿಂಟಲ್ ಪಡಿತರ ಅಕ್ಕಿ ಜಪ್ತಿ, ಹನ್ನೊಂದು ವಿವಿಧ ರೈತರ ಪಂಪ್ಸೆಟ್ಗಳು ಪ್ರಕರಣ ಭೇದಿಸಿ ಈ ಹದಿನೇಳು ಜನ ಆರೋಪಿಗಳು ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದರು. ಪಡಿತರ ಚೀಟಿ ಅಕ್ರಮ ಸಾಗಾಣಿಕೆ ನಿಯಂತ್ರಣಕ್ಕೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರ ಸಹಕಾರದ ಅಗತ್ಯವಿದ್ದು, ಅವರ ಜೊತೆ ಈ ಕುರಿತು ಮಾತನಾಡಿರುವುದಾಗಿ ಎಂದರು. ಜಿಲ್ಲೆಯಲ್ಲಿ ದಾಖಲೆಯಾದ ಕಳ್ಳತನ ಪ್ರಕರಣಗಳನ್ನು ಪತ್ತೆ ಹಚ್ಚಿ ಯಾರು ವಸ್ತುಗಳನ್ನು ಕಳೆದುಕೊಂಡಿರುತ್ತಾರೆ ಅವರಿಗೆ ಮರಳಿ ಕೊಡುವುದಕ್ಕೆ ಆದ್ಯತೆ ನೀಡಲಾಗುತ್ತಿದೆ ಎಂದು ಎಸ್ಪಿ ಗುಂಟಿ ತಿಳಿಸಿದರು. ಇದೇ ವೇಳೆ ಆರೋಪಿಗಳನ್ನು ಪತ್ತೆ ಹಚ್ಚಿರುವ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಬಹುಮಾನ ಘೋಷಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ ಮತ್ತಿತರರು ಇದ್ದರು.
ಕಳೆದ ತಿಂಗಳಲ್ಲಿ ಸುಮಾರು ಮೂವತ್ತೆಂಟು ಮೂವತ್ತೆಂಟು ಮೋಟಾರ್ ಬೈಕ್ಗಳನ್ನು ನಾವು ರಿಕವರ್ ಮಾಡಿದ್ದೇವೆ. ಇವೆಲ್ಲ ಸ್ಟೋಲನ್ ಪ್ರಾಪರ್ಟೀಸ್ ಆಗಿದ್ದಾವೆ, ಕಳ್ಳತನವಾಗಿದ್ದಾವೆ. ಈ ಟೂ ವೀಲರ್ಸನ್ನು ನಾವು ಮೂವತ್ತೆಂಟು ಟೂ ಟೂ ವೀಲರ್ಸನ್ನು ರಿಕವರ್ ಮಾಡಿದ್ದೇವೆ. ಹಾಗೂ ಸುಮಾರು ಒಂದು ಎಂಟು ಪಂಪ್ ಸೆಟ್ಗಳು ಪಂಪ್ ಸೆಟ್ಗಳು ರೈತರು ಯೂಸ್ ಮಾಡುವ ಪಂಪ್ ಸೆಟ್ಗಳನ್ನು ಕೂಡ ನಾವು ಒಂದು ಕಳ್ಳತನ ಪ್ರಕರಣದಲ್ಲಿ ನಾವು ರಿಕವರ್ ಮಾಡಿದ್ದೇವೆ. ಇದಲ್ಲದೆ ಒಂದು ಫೋರ್ ವೀಲರ್ ಕೂಡ ನಾವು ರಿಕವರ್ ಮಾಡಿದ್ದೇವೆ. ಇದಲ್ಲದೆ ಒಂದು ಸುಮಾರು ಇಪ್ಪತ್ತೈದು ಕ್ವಿಂಟಾಲ್ ಪಡಿತರ ಅಕ್ಕಿಯನ್ನು ಕೂಡ ನಾವು ಆ, ಒಂದು ಅಕ್ರಮವಾಗಿ ಸಾಗಣೆ ಮಾಡ್ತಿರುವ ವೆಹಿಕಲ್ ಅನ್ನು ನಾವು ಇಂಟರ್ಸೆಪ್ಟ್ ಮಾಡಿ ಕೇಸ್ ಮಾಡಿ ಆ, ಪಡಿತರ ಅಕ್ಕಿಯನ್ನು ಕೂಡ ನಾವು ರಿಕವರಿ ಮಾಡಿದ್ದೇವೆ. ಅದರಲ್ಲಿ ಭಾಗಿಯಾಗಿದ್ದ ಎಲ್ಲ ಕ್ರೈಮ್ ಸ್ಟಾಫ್ ಕೂಡ ನಾನು ಪ್ರಶಂಸೆ ನೀಡ್ತಾ ಇದ್ದೇನೆ. ಅವರಿಗೆ ಆ, ಮುಂದೆ ಕ್ಯಾಶ್ ರಿವಾರ್ಡ್ ಕೂಡ ಕೊಡ್ತಾ ಇದ್ದೇನೆ.
ವಾಹನಗಳಿಗೆ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸುವಂತೆ ಸರ್ಕಾರ ಹೊರಡಿಸಿದ ಆದೇಶವನ್ನು ಹಿಂದಕ್ಕೆ ಪಡೆಯಬೇಕೆಂದು ಒತ್ತಾಯಿಸಿ ಕರ್ನಾಟಕ ಚಾಲಕರ ಒಕ್ಕೂಟ ಜಿಲ್ಲಾ ಘಟಕದಿಂದ ನಗರದಲ್ಲಿ ಗುರುವಾರ ಬೃಹತ್ ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ, ಆಯುಕ್ತರಿಗೆ ಬರೆದಿರುವ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷ ಮಾತನಾಡಿ, ದಿಢೀರನೆ ಸರ್ಕಾರ ಹೊರಡಿಸಿರುವ ಆದೇಶವನ್ನು ಕೂಡಲೇ ಹಿಂದಕ್ಕೆ ಪಡೆಯಬೇಕು ಎಂದು ಆಗ್ರಹಿಸಿದರು. ಜಿಪಿಎಸ್ ಪ್ಯಾನಿಕ್ ಬಟನ್ ಅಳವಡಿಸುವ ಕುರಿತು ಮಾಹಿತಿ ನೀಡುವುದಾಗಿ ಅದರ ಬಗ್ಗೆ ಸರಿಯಾಗಿ ತಿಳಿಸದೆ ವಾಹನ ಚಾಲಕರನ್ನು ಜೀವಂತ ಇಟ್ಟು ಕೊಲ್ಲುವ ಕೆಲಸ ಸರ್ಕಾರ ಮಾಡುತ್ತಿದೆ ಎಂದು ಆರೋಪಿಸಿದರು. ಜಿಪಿಎಸ್ ಪ್ಯಾನಿಕ್ ಬಟನ್ ಅಳವಡಿಸುವ ಹೆಸರಿನ ಮೇಲೆ ಸರ್ಕಾರ ಹಾಗೂ ಆರ್ಟಿಒ ಅಧಿಕಾರಿಗಳು ಮತ್ತು ಅವರಲ್ಲಿದ್ದ ದಲ್ಲಾಳಿಗಳು ಮನಬಂದಂತೆ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ದೂರಿದರು. ಮೊದಲೇ ನಾವು ಜೀವನ ನಡೆಸುವುದೇ ಕಷ್ಟವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ನಮಗೆ ಅನುಕೂಲ ಮಾಡಿಕೊಡದೆ ನಮ್ಮ ಮೇಲೆ ಹೊರೆ ಹಾಕಿ ಜೇಬಿಗೆ ಕತ್ತರಿ ಹಾಕುವ ಕೆಲಸ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜಿಪಿಎಸ್ ಪ್ಯಾನಿಕ್ ಬಟನ್ ಅಳವಡಿಸುವುದಾದರೆ ಮೊದಲನೇ ಸಾರಿ ಉಚಿತವಾಗಿ ನೀಡಿ ಐದು ರಾಜ್ಯಗಳಲ್ಲಿ ಸಂಚರಿಸಲು ಪರವಾನಗಿ ನೀಡಬೇಕು ಎಂದು ಒತ್ತಾಯಿಸಿದರು. ಅವೈಜ್ಞಾನಿಕವಾಗಿದ್ದ ಆದೇಶವನ್ನು ಕೂಡಲೇ ಹಿಂದಕ್ಕೆ ಪಡೆದು ನೆಮ್ಮದಿಯಿಂದ ನ್ಯಾಯಯುತವಾಗಿ ಜೀವನೋಪಾಯ ನಡೆಸಲು ಅವಕಾಶ ನೀಡಲು ಸರ್ಕಾರಕ್ಕೆ ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಚಾಲಕರು ಭಾಗವಹಿಸಿ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಗಳು ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಅಧಿಕಾರಿಗೆ, ಕಮಿಷನರ್ಗೆ, ನಾರಾಯಣ ಸ್ವಾಮಿ ಅಣ್ಣವರಿಗೆ, ಎಂ ಡಿ ಮಸ್ತಾನ್ ಸಾಬ್ ಅವರಿಗೆ, ಆರ್ ಟಿ ಒ ಅಧಿಕಾರಿಗೆ, ಆರ್ ಟಿ ಒ ಕಮಿಷನರ್ಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಈ ರಾಜ್ಯ ಭ್ರಷ್ಟ ಸರ್ಕಾರಕ್ಕೆ, ಆರ್ ಟಿ ಒ ಅಧಿಕಾರಿಗಳಿಗೆ, ಆರ್ ಟಿ ಒ ಕಮಿಷನರ್ಗೆ, ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ, ಈ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಈ ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ.
ಉಪಾಧ್ಯಕ್ಷ ಚಾಲಕರ ಒಕ್ಕೂಟ ವತಿಯಿಂದ ಇವತ್ತೇನೊಂದು ಪ್ರತಿಭಟನೆ ರ್ಯಾಲಿ ಹಮ್ಮಿಕೊಂಡಿದ್ದೀವಿ. ರ್ಯಾಲಿ ಈ ರ್ಯಾಲಿ ಉದ್ದೇಶ ಏನದ ಅಂತಂದ್ರೆ, ಇಡೀ ಕರ್ನಾಟಕ ತುಂಬ ನಮ್ಮ ಎಲ್ಲೋ ಬೋರ್ಡ್ದವರಿಗೆ ಅನ್ಯಾಯ ಮಾಡ್ತಾ ಇದೆ ಗೌರ್ಮೆಂಟು. ಆಯಿತು, ಆರ್ ಟಿ ಒ ಅವರು ಮತ್ತು ಆರ್ ಟಿ ಒನಲ್ಲಿ ಇರೋಂಥ ಬ್ರೋಕರ್ಗಳು ಯಾವ ಥರ ಅಂತಂದರೆ, ಒಂದು ಪ್ಯಾನಿಕ್ ಬಟನು ಮತ್ತು ಜಿ ಪಿ ಆರ್ ಎಸ್ ಅನ್ನೋದೇ ನಮ್ಮ ಚಾಲಕರಿಗೆ ಯಾರಿಗೂ ಗೊತ್ತಿಲ್ಲ, ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿಲ್ಲ. ಅದು ಸಡನ್ನಾಗಿ ಅದು ಹಾಕೊಳ್ಳೇಬೇಕು ಅಂತ ಹಾಕೊಳ್ಳೇಬೇಕಂತ ಆದೇಶ ಮಾಡಿದ್ದಾರೆ. ಮತ್ತು ಎಫ್ ಸಿ ಮಾಡ್ತಾ ಇಲ್ಲ. ಅದು ಹೊರಗಡೆ ಖಾಸಗಿ ಕಂಪ್ನಿಯಲ್ಲಿ ಮೂರು ಸಾವಿರ ರೂಪಾಯಿ ಅದ್ರದ್ದು ರೇಟ್ ಇದೆ, ಇವರು ಹದಿನೆಂಟು ಸಾವಿರ ರೂಪಾಯಿ ತಗೋತಾ ಇದ್ದಾರೆ. ಮತ್ತು ಒಂದು ಗಾಡಿಗೆ ಒಂದು ಗಾಡಿಗೆ ಒಂದೇ ಕೂಡಿಸ್ಬೇಕು, ಇಲ್ಲ ಎರಡು ಅಂತ ತಿಳ್ಕೊರಿ. ಫೋರ್ ಪ್ಲಸ್ ಒನ್ಗೆ ನಾಲ್ಕು ನಾಲ್ಕು ಪ್ಯಾನಿಕ್ ಬಟನ್ ತಗೋತಾ ಇದ್ದಾರೆ. ಇವ್ರು ಯಾರ ಮನೆ ಯಾರ ಮನೆಗೆ ಇದು ಮಾಡಕ್ಕೆ ಬಂದಿದ್ದಾರೆ ಗೌರ್ಮೆಂಟ್ನವ್ರು, ನನಗೆ ಅರ್ಥ ಆಗ್ತಾ ಇಲ್ಲ. ಚಾಲಕರಿಗೋಸ್ಕರ ಏನು ಮಾಡ್ತಾ ಇಲ್ಲ, ತಮ್ಮ ಹೊಟ್ಟೆಪಾಡಿಗೆ ತಮ್ಮ ಇದು ಇದ್ರ ಕಡೆಯಿಂದ ಮಾಡ್ತಾ ಇದ್ದೀರಾ, ನಮಗೋಸ್ಕರ ಏನೂ ಮಾಡ್ತಾ ಇಲ್ಲ. ಅದಕ್ಕೆ ನಾವು ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟ ವತಿಯಿಂದ ಇದು ಇಡೀ ಇದನ್ನ ನಿಲ್ಲಿಸ್ಬೇಕು, ಆದೇಶ ಹಿಂದೆ ಪಡಿಬೇಕು. ಮತ್ತು ಮೊನ್ನೆ ಎಚ್ ಎಸ್ ಆರ್ ಪಿ ಅಂತ ಮಾಡಿದ್ರು, ಮತ್ತು ಇವತ್ತು ನೋಡಿದರೆ G P R S panic button. ನಮ್ಮ ಪ್ಯಾನಿಕ್ ಬಟನ್ ಅಂತೇಳಿ ಒಂದು ಎರಡು ಪರ್ಸೆಂಟ್ ಚಾಲಕರಿಗೆ ಗೊತ್ತಿಲ್ಲ ಪ್ಯಾನಿಕ್ ಬಟನ್ ಅಂದ್ರೆ ಏನು, ಜಿ ಪಿ ಆರ್ ಎಸ್ ಅಂದ್ರೇನು. ಈಗ ಅದ್ರ ಸಾಫ್ಟ್ವೇರ್ ಮಾಡ್ತಾ ಇದ್ದಾರೆ, ಅದ್ರ ಸಾಫ್ಟ್ವೇರ್ ಯಾರ ಹತ್ರ ಹೋಗುತ್ತೆ, ಅದು ಯಾರು ಯಾರ ಕಂಟ್ರೋಲಲ್ಲಿ ಇರುತ್ತೆ ಅನ್ನೋದು ನಮಗೆ ಯಾವುದೇ ಥರದ ಮಾಹಿತಿನೇ ಇಲ್ಲ. ಸಡನ್ನಾಗಿ ಕೂಡ್ಸ್ಕೊಂತಂದ್ರೆ ಹಾಂ ಕೂಡ್ಸ್ಕೊತೀವಿ, ಕೂಡ್ಸ್ರಿ, ಇದೊಂದು ಸಲ ಫ್ರೀನೇ ಫ್ರೀ ಮಾಡಿಕೊಡ್ರಿ, ಒಂದು ಸಲ ಫಸ್ಟಿಗೆ ಫಸ್ಟ್ ಫ್ರೀ ಮಾಡಿಕೊಡ್ರಿ, ಆಮೇಲೆ ನೆಕ್ಸ್ಟ್ ನೋಡ್ಕೊಳ್ಳೋಣ.
ಎಲ್ಲ ಎರಡು ದಿವಸ ಆಯಿತು, ಮೂರು ದಿವಸ. ನಮ್ಮ ಎಲ್ಲೋ ಬೋರ್ಡ್ದವರಿಗೆ ಸರ್ಕಾರ ಗಮನ, ಸರ್ಕಾರ ಇದೊಂದು ಎಚ್ಚೆತ್ಕೋಬೇಕು. ನಮ್ಮ ಎಲ್ಲೋ ಬೋರ್ಡ್ ಗಾಡಿದವರಿಗೆ ಒಂದು ವರ್ಷಕ್ಕೆ ಡಾಕ್ಯುಮೆಂಟ್ ಚಾರ್ಜ್ ಅಂತ ಐವತ್ತು ಸಾವಿರ ರೂಪಾಯಿ ಇದೆ ಸರ್. ಐವತ್ತು ಸಾವಿರ ರೂಪಾಯಿ ಎಲ್ಲಿಂದ ತರೋಣ? ಬೇಕಂದ್ರೆ ಎಲ್ಲ ಗೌರ್ಮೆಂಟ್ ಆಫೀಸಲ್ಲಿ ಅವ್ರದವ್ರದ್ದೇ ವೆಹಿಕಲ್ ವೈಟ್ ಬೋರ್ಡಲ್ಲಿ ಅವ್ರದವ್ರದ್ದೇ ಬಾಡಿಗೆ ಹೊಡ್ಕೋತಾ ಇದ್ದಾರೆ. ನಾವೆಲ್ಲ ಬೋರ್ಡ್ದವ್ರು ಟ್ಯಾಕ್ಸ್ ಕಟ್ಟಬೇಕು, ಇನ್ಶೂರೆನ್ಸ್ ಕಾಸ್ಟ್ಲಿ ಇನ್ಶೂರೆನ್ಸ್ ಕಟ್ಟಬೇಕು. ನೋಡಿದರೆ ಮತ್ತು ನಮಗೆ ರೂಲ್ಸು ದಿನ ಒಂದೊಂದು ಹೊಸ ಹೊಸ ರೂಲ್ಸು.
ಸಮಾಜವನ್ನು ಸರಿದಾರಿಗೆ ತರುವ ಜವಾಬ್ದಾರಿ ವಕೀಲರ ಮೇಲಿದ್ದು, ತಾವು ಭವಿಷ್ಯದಲ್ಲಿ ಒಳ್ಳೆಯ ವಕೀಲರಾಗಿ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕೆಂದು ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ್ ಜಾಬಶೆಟ್ಟಿ ಹೇಳಿದರು. ಅವರು ಗುರುವಾರ ಆರ್ ವಿ ಬೀಡಪ್ಪ ಕಾನೂನು ಮಹಾವಿದ್ಯಾಲಯ ಬೀದರ್ನಲ್ಲಿ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಹುಬ್ಬಳ್ಳಿ, ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಆರ್ ವಿ ಬೀಡಪ್ಪ ಕಾನೂನು ಮಹಾವಿದ್ಯಾಲಯ ಬೀದರ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೀದರ್, ಜಿಲ್ಲಾ ವಕೀಲರ ಸಂಘ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆಯ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಲಿಕೆಯ ಉದ್ದೇಶವಿರಬೇಕು, ತಾವು ಇಂತಹ ವಕೀಲರು ಆಗಬೇಕೆಂದು ಕನಸು ಕಂಡೇ ವಕೀಲ ವೃತ್ತಿಗೆ ಬಂದಿರುತ್ತೀರಾ. ಸಮಾಜದ ಬಹಳಷ್ಟು ಸಮಸ್ಯೆಗಳಿದ್ದು ಅವುಗಳಲ್ಲಿ ಯಾವುದು ಒಳ್ಳೆಯದು ಮತ್ತು ಕೆಟ್ಟದ್ದು ಎನ್ನುವುದು ತಾವು ವಕೀಲ ವೃತ್ತಿಗೆ ಇಳಿದಾಗಲೇ ತಿಳಿಯುತ್ತದೆ. ಒಬ್ಬ ಒಳ್ಳೆಯ ನುರಿತ ವಕೀಲನಾಗಬೇಕಾದರೆ ಹೆಚ್ಚಿನ ಶ್ರಮಪಟ್ಟು ಓದಬೇಕು, ಅಂದಾಗಲೇ ತಮಗೆ ಹೆಚ್ಚಿನ ಜ್ಞಾನ ದೊರೆಯುತ್ತದೆ ಎಂದರು. ಏಳು ದಿನಗಳ ಕಾಲ ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ಆಯೋಜನೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯ ಅಭಿನಂದನೆಗಳು. ತಾವು ಹೆಚ್ಚಿನ ಅಧ್ಯಯನ ಮಾಡಿ ಉನ್ನತ ಸ್ಥಾನಕ್ಕೆ ಹೋಗುವ ಮೂಲಕ ನಮ್ಮ ಕಾಲೇಜಿನ ಹೆಸರು ತರಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಜಿಲ್ಲಾ ವಾರ್ತಾಧಿಕಾರಿ ಡಾಕ್ಟರ್ ಸುರೇಶ್ ಜಿ ಮಾತನಾಡಿ, ರಾಷ್ಟ್ರೀಯ ಸೇವಾ ಯೋಜನೆ ಗಾಂಧೀಜಿಯವರ ಸರ್ವೋದಯ ಪರಿಕಲ್ಪನೆ ಅಡಿಯಲ್ಲಿ ಆರಂಭಿಸಲಾಗಿದ್ದು, ಇದು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಕಲಿಕೆಯ ಜೊತೆಗೆ ಸಮಾಜ ಸೇವೆ ಮಾಡುವುದರ ಜೊತೆಗೆ ರಾಷ್ಟ್ರಪ್ರೇಮವನ್ನು ಬೆಳೆಸುತ್ತದೆ ಎಂದರು. ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಪರಿಸರ ರಕ್ಷಣೆ, ಶ್ರಮದಾನ, ಪ್ರಗತಿಪರ ಚಿಂತನೆಯಂತಹ ಹಲವಾರು ವಿಚಾರ ವಿನಿಮಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತದೆ. ಇದರಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಕೆಯ ಜೊತೆಗೆ ಸ್ವತಃ ಕೆಲಸ ಮಾಡುವ ಮೂಲಕ ಆತ್ಮವಿಶ್ವಾಸ ಬೆಳೆಸಿಕೊಳ್ಳಲು ಸಹಕಾರ ಆಗಲಿದೆ. ಶಿಸ್ತು, ಸಮಯ ಪಾಲನೆ, ಸಹಬಾಳ್ವೆ, ಶ್ರಮದಾನ ಇತ್ಯಾದಿಗಳನ್ನು ಮಾಡುವ ಮೂಲಕ ವಿದ್ಯಾರ್ಥಿಗಳ ವ್ಯಕ್ತಿತ್ವ ನಿರ್ಮಾಣಕ್ಕೆ ಇದು ಸಹಕಾರಿಯಾಗಲಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಆರ್ ವಿ ಬೀಡಪ್ಪ ಕಾನೂನು ಮಹಾವಿದ್ಯಾಲಯ ಬೀದರ್ ವಿದ್ಯಾರ್ಥಿಗಳಿಂದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಹಲವಾರು ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಗಳನ್ನು ಈ ಸಂದರ್ಭದಲ್ಲಿ ಪ್ರದರ್ಶಿಸುವ ಮೂಲಕ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದ ಸದುಪಯೋಗ ಪಡೆದುಕೊಂಡರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಸದಸ್ಯರಾದ ಶ್ರೀ ನಾಗನಾಥ್ ಭೂನಾಗುರೆ, ಆರ್ ವಿ ಬೀಡಪ್ಪ ಕಾನೂನು ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಮುನಿಯಪ್ಪ ಟಿ, ಉಪಪ್ರಾಚಾರ್ಯರಾದ ಡಾಕ್ಟರ್ ಜಯಶ್ರೀ ಪಾಟೀಲ್, ರಾಷ್ಟ್ರೀಯ ಯುವ ಸೇವಾ ಯೋಜನೆ ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ಗಣಪತಿ ತಿಪ್ಪಣ್ಣ, ಡಾಕ್ಟರ್ ಜಯ ಸಂತೋಷಿಮಾ ಸೇರಿದಂತೆ ಇತರೆ ಉಪನ್ಯಾಸಕರು ಮತ್ತು ಆರ್ ವಿ ಬೀಡಪ್ಪ ಕಾಲೇಜಿನ ಕಾನೂನು ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.